ಯಾರು ಅಂತ ಇವಾಗ ಮಾಡಕ್ ಕೇಳಿದ್ ಯಾರಂದ್ರೆ, ಇವಾಗ ನಾವು ಮಾಡಬಾರ್ದಾ? ಕರಗ ಮಾಡಬಾರ್ದಾ ಹೇಳಿ? ಇದನ್ನ ಯಾಕೆ ನೋಡಿ, ಇದು ವಿಶ್ವವಿಖ್ಯಾತ ಬೆಂಗಳೂರು ಕರಗ. ಒಂದ್ ಮೊಳ ಹೂವು ಹಾಕಿದ್ರು ಕರಗ ನಡೆಯುತ್ತೆ. ನಾವು ಭಾರಿ ವಿಜೃಂಭಣೆಯಿಂದ ಮಾಡ್ಕೊಂಡು ಹೋಗ್ತಾ ಇದೀರಿ. ಒಂದು ನಾನು ಹೇಳ್ತಾ ಇದೀನಿ ಪದೇ ಪದೇ, ಇವ್ರಿಗೆ ಮಾಡ್ಲಿ, ಇಲ್ಲಾಂದ್ರೆ ನಾವು ಮಾಡ್ಕೊಂಡು ಹೋಗ್ತೀರಿ. ಇಲ್ಲ ಇವ್ರ ನಾವು ಇವ್ರ ಹತ್ರ ದುಡ್ಡೇ ಕೇಳಲ್ಲ, ಇವ್ರ ದುಡ್ಡೇ ನಮಗ್ ಬೇಡ. ದಯವಿಟ್ಟು ಹೇಳ್ತೀನಿ, ನಾನು ಸರ್ಕಾರದ ನಾನು ಒಂದು ವಿಷಯ ಕ್ಲಿಯರ್ ಆಗಿ ಹೇಳ್ತೀನಿ. ನಮ್ಗೆ ರಾಮಲಿಂಗಾರೆಡ್ಡಿ ಸರ್ ಸಪೋರ್ಟ್ ಚೆನ್ನಾಗಿದೆ, ಹ್ಯಾರಿ ಸರ್ ಸಪೋರ್ಟ್ ಇದೆ, D K Shivakumar sir support ಇದೆ, ಸಿ ಎಂ ಸಪೋರ್ಟ್ ಇದೆ. ಇಲ್ಲಿ ಸ್ವಲ್ಪ ಅಧಿಕಾರಿಗಳು ಪಿ ಆರ್ ರಮೇಶ್ ಮಾಡ್ತಾರೋ ಕಿತಾಪತಿ ಇದೆಲ್ಲ, ಬೇರೆ ಏನು ಇಲ್ಲಿಲ್ಲ. ಏನೆಲ್ಲರ ಸಪೋರ್ಟ್ ಚೆನ್ನಾಗಿದೆ, ಸರ್ಕಾರ ಸಪೋರ್ಟ್ ಚೆನ್ನಾಗಿದೆ. ಅವ್ರು ಅದಕ್ಕೆ ಒಂದೂವರೆ ಕೋಟಿ ನನಗೆ ಡಿ ಕೆ ಶಿವಕುಮಾರ್ ಸರ್ ಒಂದು ಮಾತು ಹೇಳ್ತಾರೆ, ಇನ್ನ ಐವತ್ತು ಲಕ್ಷ ಎಕ್ಸ್ಟ್ರಾ ತಗೊಂಡು ನೀವು ಮಾಡಿ ಅಂತ. ಆದ್ರೆ ಇಲ್ಲಿ ಅವ್ರದ್ದೆಲ್ಲ ಸಮಸ್ಯೆ ಸಮಸ್ಯೆ ಇರೋದು ಇಲ್ಲಿ ಕೆಲ ಅಧಿಕಾರಿಗಳು ಮತ್ತೆ ಈ ಪಿ ಆರ್ ರಮೇಶ್ ಇವ್ರದ್ದು.
ಈಗ ನಿರ್ಧಾರ ಏನ್ ಮಾಡಿದ್ರೆ ಸರ್? ಏನ್ ಏನು ಮುಂದಿನ ನಡೆ ಏನು ಅಂದ್ರೆ?
ಈಗ ನಾವು ಕನ್ಫ್ಯೂಸ್ ಆಗಿದ್ದೀರಿ ನೋಡಿ. ಈಗ ಸಂಜೆಗೆ ಆರ್ ಸಾವಿರ ಮಲ್ಲಿಗೆ ಹೂವು ಹಾರ ಬೇಕು, ಈಗ ಇಲ್ಲಿ ಎಲ್ಲ ಅಲಂಕಾರ ಮಾಡಬೇಕು, ಪೂಜಾರಿಗಳು ಗರ್ಭಗುಡಿ ಅಲಂಕಾರ ಎಲ್ಲ ಮಾಡಬೇಕು. ಇವಾಗ ನಿಮ್ಮನ್ನ ಮಾಡಕ್ ಕೇಳಿದ್ ಯಾರು ಅಂದ್ರೆ ಇವಾಗ ನಾವೇನ್ ಮಾಡ್ಬೇಕು? ನಾನ್ ನಾವೇ ಕೇಳ್ತಾ ಇದೀರಿ, ನಾವೇನ್ ಮಾಡ್ಬೇಕೀಗ? ಮಾಡಕ್ ಕೇಳಿದ್ ಯಾರು ಅಂದ್ರೆ ಕರ್ಗ ನಿಲ್ಲಿಸ್ಬೇಕಾ ನೀವ್ ಹೇಳೋದು? ಪೂಜಾರಿಗಳಿಗೆ ತಲೆ ಕೆಟ್ಟೋಗ್ಬಿಟ್ಟಿದೆ. ಈಗ ಅವ್ರನ್ನ ನಾವು ನೆಮ್ಮದಿಯಾಗಿ ಬಿಡ್ಬೇಕು. ಈ ತರ ಎಲ್ಲ ಮಾಡಬಾರ್ದು. ಇದು ನಮ್ಗೆ ಗೊಂದಲ ಆಗಿದೆ. ನಿಮ್ಮನ್ನ ಮಾಡಕ್ ಕೇಳಿದ್ ಯಾರು ಅಂತಾರೆ, ಏನ್ ಇದ್ರ ಅರ್ಥ ಏನು?
ಸ್ವಾಮಿಗಳು ಏನ್ ಹೇಳಿದ್ರು ಸರ್? ನಿಮ್ ಜೊತೆ ಮಾತುಕತೆ ಏನಾರು ಆಗಿದೆಯಾ?
ಅವ್ರು ನಂಗೆ ತುಂಬಾ ನೋವಾಗಿದೆ, ನನ್ನ ಅರ್ಧ ಗಂಟೆ ಬಿಟ್ಬಿಡಿ, ನಂಗೆ ತುಂಬಾ ನೋವಾಗಿದೆ ಅಂತ ಹೇಳಿ ಒಲ್ ಈಗ ಬಳೆ ಶಾಸ್ತ್ರ ನಡಿಬೇಕಾಗಿತ್ತು, ಇನ್ನ ನಡೆದಿಲ್ಲ.
ಈಗ ಯಾವ್ಯಾವ ಶಾಸ್ತ್ರ ನಡಿಬೇಕಿತ್ತು?
ಮುಜರಾಲಯಕ್ಕೆ ಯಾರನ್ನ ಬಂದಿದ್ದಾರಾ ಸರ್?
ಯಾರು ಬರ್ತಾ ಇಲ್ಲ. ನಾವು ಅಲ್ಲಿದ್ದೀರಿ ಇಲ್ಲಿದ್ದೀರಿ ಅಂತ ಹೇಳ್ತಾರೆ.
ಅಧಿಕಾರಿಗಳು ಯಾರಿಲ್ಲ?
ಯಾವ ಅಧಿಕಾರಿನೂ ಇಲ್ಲಿಲ್ಲ ಸರ್.
ಹಣ ಏನೋ ಕೇಳಿದ್ರು ಅವ್ರ ಹತ್ರ ನೀವು ಹಣ ರಿಲೀಸ್ ಮಾಡಿ ಅಂತ ಹೇಳಿದ್ರು, ಏನಂದ್ರು?
ಕೇಳಿದ್ರಿ, ನಿಮ್ಗೆ ಯಾಕೆ ನಮ್ಮ ಅಕೌಂಟ್ಗೆ ನಲವತ್ತು ಲಕ್ಷ ಬಂದಿದೆ, ಆದ್ರೆ ನಿಮ್ಗೆ ಅದು ಮಂಗಳವಾರ ಕೊಡ್ತೀರಿ ಅಂತ. ಕರ್ಗ ನಾವು ಮಂಗಳವಾರ ತಳ್ಳಕ್ಕಾಗತ್ತಾ? ಅಕಸ್ಮಾತ್ ಮಂಗಳವಾರ ಇದೇ ಮಾತು ನಿಮ್ಮನ್ನ ಮಾಡಕ್ ಕೇಳಿದ್ ಯಾರು ಅಂದ್ರೆ, ಈಗ ಒಂದು ಕೋಟಿ ನಾವ್ ಹಾಕ್ಬಿಟ್ಟು ಏನ್ ಮಾಡ್ಬೇಕು? ನಾವೊಂದ್ ಮಾತು ಕೇಳಿದ್ರಿ, ಸರಿ ನೀವು ಮಂಗಳವಾರನೇ ಕೊಡಿ, ನಮ್ಗೆ ರೈಟಿಂಗ್ಸ್ ಅಲ್ಲಿ ಕೊಡಿ. ಏನ್ ಸರ್ ಇದೇ ಎ ಡಿ ಸಿ ಹೇಳಿದ್ರು ನನಗೆ ಧ್ವಜ ಧ್ವಜಾರೋಹಣ ದಿವಸ, ನಾವು ದೇವ್ರನ್ನ ನಂಬ್ತೀರಿ, ನಾವು ದೇವ್ರ ಭಕ್ತ್ರೆ, ನಾಲ್ಗೆ ಅಂದ್ರೆ ನಾಲ್ಗೆ, ನೀವು ಹೋಗಿ ಮಾಡಿ, ನಿಮ್ಗೆ ಕೋರ್ಟ್ ಆರ್ಡರ್ ಇದೆ, ನೀವು ದುಡ್ಡು ಹಾಕೊಂಡ್ ಮಾಡಿ, ನಾವು ನಿಮ್ಗೆ ಕೊಡ್ತೀರಿ ಅಂತ. ಇವತ್ತು ಹೇಳ್ತಾರೆ ಇವ್ರಿಗೆ ಮಾಡಕ್ ಕೇಳಿದ್ ಯಾರು ಅಂತ. ಏನ್ ಹೇಳ್ಬೇಕು ಇವ್ರಿಗೆ?
ರಾಜಕಾರಣ ಮಾಡ್ತಾರ ಸರ್?
ರಾಜಕಾರಣಕ್ಕಿಂತ ಮೋಸು ಇಂಥ ಇಂಥ ರಾಜಕಾರಣ ಮಾಡೋದಕ್ಕಿಂತ ಇವರೆಲ್ಲ ಹೇಳ್ತೀನಲ್ಲ, ಅಷ್ಟು ಬೇಜಾರಾಗ್ತಾ ಇದೆ ಸರ್. ನಾವ್ ಹೇಳ್ತೀರಲ್ಲ, ರೋಡ್ ಫಂಕ್ಷನ್ಗಳಿಗೆ ನಾವು ಒಂದ್ ಹತ್ತತ್ತು ಲಕ್ಷ ಹಾಕೊಂಡು ಜಾತ್ರೆ ಮಾಡ್ತೀರಿ ಸರ್. ನಾವಿವಾಗ ನಮ್ಮ ಜನಾಂಗ ಒಬ್ಬೊಬ್ರು ಐದೈದು ಸಾವಿರ ಹಾಕಿದ್ರೆ ಜಾತ್ರೆ ಮುಗ್ದೋಗುತ್ತೆ. ಇಲ್ಲ ಬೇಡ, ನಾವೇ ಹಾಕ್ತೀರಿ, ಇವಾಗ ನಾವು ಹೋಗಿ ದೇವ್ರಿಗೆ ಹಾಕಿದ್ರಿ ಅಂತ ಹೇಳ್ಬಿಡ್ತೀರಿ. ನೀವು ನಾವ್ ಮಾಡಿದ್ಮೇಲೆ ನೀವ್ ಹೆಸರು ತಗೊಳಕ್ ನೀವು ಬರ್ಬೇಡಿ, ನಾವ್ ಮಾಡ್ತೀರಿ, ನಾವೇ ಮಾಡ್ಕೊಂಡು ಹೋಗ್ತೀರಿ.
ಅಂದ್ರೆ ನೇರ ಕಾರಣ ಯಾರು ಸರ್?
ನೇರ ಕಾರಣ ಪಿ ಆರ್ ರಮೇಶ್, ಅವ್ರ ಜೊತೆಲಿರೋ ಅಧಿಕಾರಿಗಳು.
ಏನ್ ಡಿಸೈಡ್ ಮಾಡಿದ್ರು?
ಮೇಡಮ್, ಈಗ ನಾವು ಗೊಂದಲದಲ್ಲಿದ್ದೀರಿ. ಈಗ ಮಾಡಕ್ ಹೇಳಿದ್ ಯಾರು ಅಂತ ಹೇಳಿದ್ರೆ ಈ ವಿಶ್ವವಿಖ್ಯಾತ ಕರಗ ಮಾಡ್ಬೇಕಂತ ನಿಮ್ ಮನ್ಸಲ್ಲಿ ಇದೆಯಾ, ಇಲ್ಲ ಇಲ್ಲ ಮಾಡೋರ್ನೂ ಕುಗ್ಗಿಸ್ತಾ ಇದ್ದೀರಾ? ಇಷ್ಟೇ ಕೇಳ್ತಾ ಇದ್ದಾರೆ. ಈಗ ಗೊಂದಲದಲ್ಲಿ ಪೂಜಾರಿಗಳು ಹೋಗಿ ಸೈಲೆಂಟ್ ಆಗಿ ಕುತ್ಕೊಂಡ್ಬಿಟ್ಟಿದ್ದಾರೆ, ಏನ್ ಮಾಡ್ಬೇಕು ಅಂತ. ಈಗ ಒಂದು ಪೂಜಾರಿಗಳಿಗೆ ಈ ಮಾತು ಕೇಳ್ತಾರಂದ್ರೆ ಮಾಡಕ್ ಹೇಳಿದ್ ಯಾರು ಅಂದ್ರೆ ಯಾವ್ದು ಇದು ಇತಿಹಾಸದಲ್ಲಿ ಇದೆಲ್ಲ ಆಗಿಲ್ಲ. ಮತ್ತೆ ಇನ್ನೊಂದು ಹೇಳ್ತೀನಿ, ಪಿ ಆರ್ ರಮೇಶ್ ಅವ್ರಿಗೆ ಈ ಶಾಸ್ತ್ರ ಸಂಪ್ರದಾಯಗಳು, ನಮ್ ದೇವಸ್ಥಾನದ ಏನ್ ಆಚರಣೆ ವಿಚಾರಣೆ ಅದೆಲ್ಲ ಗೊತ್ತಿಲ್ಲ. ಅವ್ರು ಸುಮ್ನೆ ರಾಜಕಾರಣಿಗಳ ಜೊತೆ ಸುತ್ತಾಡ್ತಾ ಇರ್ತಾರೆ ಹೊರತು ಅವ್ರಿಗೆ ಇಲ್ಲಿ ಏನ್ ಮಾಡ್ಬೇಕಂತ ಗೊತ್ತಿಲ್ಲ. ಇಲ್ಲಿ ಐದು ಮನೆತನ ಇದೆ, ಯಾವ್ದೇ ಕಮಿಟಿ ಬಂದ್ರು ಆ ಐದು ಮನೆತನ ಜೊತೆಲ್ಲೇ ಮಾಡ್ಕೊಂಡು ಹೋಗ್ಬೇಕು ಕರಗ. ಇವ್ರು ಸುಮ್ನೆ ಏನೇನೋ ನಾನು ಕರ್ಗ ಮಾಡ್ತೀನಿ ನಾನು ಕರ್ಗ ಮಾಡ್ತೀನಿ ಎಲ್ಲರೂ ಮಾಡಕ್ ಆಗಲ್ಲ.
ಗಂಟೆ ಕಾಯ್ತೀರಾ?
ಹ ನಾವ್ ಕಾಯ್ತೀರಿ, ಅರ್ಧ ಗಂಟೆ ಕಾಯ್ತೀರಿ, ಏನ್ ಬರುತ್ತೆ ಇವಾಗ ನಮ್ಗೆ?
ಅರ್ಧ ಗಂಟೆ ಕಾದ್ ನೋಡೋಣ.
ನಾವ್ ಹೇಳ್ತಾ ಇರೋದು ನೋಡಿ, ಇದು ವಿಶ್ವವಿಖ್ಯಾತ ಬೆಂಗಳೂರು ಕರಗ. ಕರಗ ನಿಲ್ಲಿಸ್ಬೇಕನ್ನೋ ಉದ್ದೇಶ ಅಲ್ಲ. ಯಾಕೆ ಈ ಗೊಂದಲ ತರ್ತಾ ಇದ್ದೀರಾ? ನೀವು ಮಾಡಲ್ಲ, ಮಾಡೋರ್ಗು ಬಿಡ್ತಾ ಇಲ್ಲ. ಸರಿ, ನೀವೆಲ್ಲ ರೈಟಿಂಗ್ಸ್ ಅಲ್ಲಿ ಹೇಳೋರು, ಇವಾಗ ನಲವತ್ತು ಲಕ್ಷನ ಎಲ್ಲಿ ಬಿಡುಗಡೆ ಮಾಡಿದೀರಾ? ಚೆಕ್ಕೆಲ್ಲಿ ಯಾರು ಕೊಟ್ಟಿದ್ದೀರಾ? ರಾಜು ಟೆಂಡರ್ ಯಾರು? ರಾಜು ಎಲ್ಲಿದ್ದಾನೆ? ಈಗ ಲೊಕೇಶನ್ ಸಮೇತ ತೆಗೀರಿ, ರಾಜು ಎಲ್ಲಿದ್ದಾರೆ? ರಾಜು ಯಾರ್ಯಾರಿಗೆ ಎಷ್ಟೆಷ್ಟು ಹೂನಾರ ತರಿಸಿದ್ದಾರೆ, ಯಾರ್ಯಾರಿಗೆ ಎಷ್ಟೆಷ್ಟು ಮಾಡಿದ್ದಾರೆ, ಏನೇನ್ ಅಲಂಕಾರ ಮಾಡಿದ್ದಾರೆ ಕೇಳಿ. ಲೊಕೇಶನ್ ಸಮೇತ ತೆಗೀರಿ. ಅವ್ರು ಎಂಟು ದಿವಸದಲ್ಲಿ ರಾಜು ಇಲ್ಲಿ ದೇವಸ್ಥಾನ ಹತ್ರ ಎಷ್ಟು ಜನ ಎಷ್ಟು ದಿವಸ ಬಂದ್ರು, ಎಲ್ಲರೂ ಸಿಕ್ಕಾಕೊಳ್ತಾರೆ, ಎಲ್ಲರೂ ಸಿಕ್ಕಾಕೊಳ್ತಾರೆ. ಮತ್ತೆ ಕೋರ್ಟ್ ಆರ್ಡ್ರು, ಹೈಕೋರ್ಟ್ ಆರ್ಡ್ರನ್ನ ಉಲ್ಲಂಘನೆ ಮಾಡಿರೋದು ಇವರು. ಹೈಕೋರ್ಟ್ ಆರ್ಡರ್ ಒಂದೇ ಒಂದ್ ಹೇಳಿದೆ, ವ್ಯವಸ್ಥಾಪನಾ ಸಮಿತಿ ಇಒ ಒಬ್ರೇ ಮಾಡ್ಬೇಕು ಅಂತ, ಯಾವ ಡಿ ಸಿ ಇನ್ನೊಬ್ರು ಎ ಡಿ ಸಿ ಇನ್ವಾಲ್ವ್ ಆಗಿ ಅಂತ ಹೇಳಿಲ್ಲ. ವ್ಯವಸ್ಥೆ ನಾವ್ ಹೇಳಿದಿರಿ, ನಮ್ಗೆ ದುಡ್ಡು ಕಾಸು ಬೇಡ, ಈ ಅಕೌಂಟ್ಗೆ ದುಡ್ಡು ಹಾಕಿ ಲೆಕ್ಕಾಚಾರ ಕೊಡ್ತೀರಿ, ರಿಲೀಸ್ ಮಾಡಿ ಅಂತ. ಇವಾಗೆಲ್ಲ ಇವರು ಕ್ಯಾಶ್ ಅಲ್ಲಿ ಕೊಟ್ಬಿಟ್ಟು ಇವಾಗ ಹೂವದವ್ರಿಗೆ ಮತ್ತೆ ನಾವು ಚೆಕ್ಕಲ್ಲೇ ಕೊಡ್ತೀವಿ ಅಂದ್ರೆ ಹೂವದವ್ರು ಒಪ್ತಾರಾ? ಅಂದ್ರೆ ಹೂವದವ್ರು ಏನ್ ಇನ್ನೊಂದ್ಸಲ ದುಡ್ಡು ತಗೊಂಡ್ರು ಓ ಡಬಲ್ ದುಡ್ಡು ಬಂತು ಅಂದ್ಕೊಳ್ತಾರೆ.
ಈಗ ನೀವು ಅರ್ಧ ಗಂಟೆ ಕಾಯ್ತೀನಿ ಅಂತಂದ್ರಲ್ಲ, ಈ ಅರ್ಧ ಗಂಟೆಲಿ ಏನಾದ್ರೆ ನೀವು ನಿಮ್ ಡಿಸಿಷನ್ ತಗೊಳ್ತೀರಾ?
ಮೇಡಮ್, ಕರಗ ನಡ್ದೆ ನಡೆಯುತ್ತೆ. ಏನಂದ್ರೆ ಈ ಸೆಲೆಬ್ರೇಷನ್ ಇದೆಯಲ್ಲ, ಎಲ್ಲ ಸ್ಲೋ ಆಗ್ಬಿಡುತ್ತೆ.
ನಿಮ್ಮ
ನಾವು ಏನ್ ಮಾಡ್ತೀರಿ, ಆಯ್ತು ನಮ್ಮ ಮನೆ ತನಕ್ ಬಂದಿದೆ, ಕರಗಕ್ಕೆ ಮಾತ್ರ, ಕರಗಕ್ಕೆ ಹೂವು ಎಷ್ಟಾಗುತ್ತೋ ಆ ಖರ್ಚು ವೆಚ್ಚ ನೋಡ್ಕೊಂಡು ಇಷ್ಟು ದಿವಸ ಆಗಿರೋದನ್ನ ಮಾತ್ರ ಬಿಲ್ ಮಾಡಿಬಿಟ್ಟು ನಾವು ಏನು ಮಾಡಲ್ಲ, ಸೈಲೆಂಟಾಗಿ ಕರಗದ್ದು ಮಾತ್ರ ನಾವು ಮಾಡ್ಕೊಂಡು ಹೋಗ್ತೀರಿ.
ನಿಮ್ಮ ಸಮುದಾಯ ನಾಯಕರೆಲ್ಲ ಏನ್ ಹೇಳ್ತಾರೆ?
ಸರ್, ಈಗ ಸಮುದಾಯದ ನಾಯಕರುಗಳ ಹತ್ರ ಮಾತಾಡೋಷ್ಟು ನಮ್ಗೆ ಇಲ್ಲಿ ಇದಿಲ್ಲ. ಸಮುದಾಯದ ನಾಯಕರುಗಳು ಅವ್ರು ಇವಾಗ ಏನ್ ಮಾಡ್ಬೇಕು ಅಂತ ಹೇಳ್ಬೇಕು. ಯಾಕಂತ ಹೇಳಿದ್ರೆ ಈಗ ಗೊಂದಲದಲ್ಲಿದೆ
ಬಟ್ ಬಟ್ ಇವಾಗ ಕರಗದ ಪೂಜಾರಿಗಳು ಬೇಡ ಕರಗ ಮಾಡೋದು ಅಂತ ಹೇಳಿ ಬೇಸರದಲ್ಲಿ ಹೋದ್ರ?
ಸರ್. ಅವರು ಮೇಡಮ್, ಅವರು ಕರ್ಗ ಮಾಡೋದು ಬೇಡ ಅಂತ ಏನು ಹೇಳಿಲ್ಲ, ಆದ್ರೆ ಅವ್ರ ಮನ್ಸಿಗೆ ನೋವಾಯ್ತು. ಆ ಪೂಜಾರಿ ಹಾಕಿರೋ ದುಡ್ಡನ್ನೇ ನಿಮ್ಮನ್ನ ಯಾರು ಹಾಕಕ್ ಹೇಳಿದ್ದು ಅಂತ ಕೇಳ್ತಾರೆ. ಯಾಕೆ ಕೇಳ್ತಾರೆ?